ಚಿತ್ರದುರ್ಗದ ಜಿಲ್ಲಾ ಬಡಗಿ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾ ಅಧ್ಯಕ್ಷರು ಹಾಗೂ ಐಎನ್ಬಿಸಿಡಬ್ಲ್ಯೂಎಫ್ನ ರಾಜ್ಯ ಉಪಾಧ್ಯಕ್ಷರಾದ ಜಾಕಿರ್ ಹುಸೇನ್ ರವರು ಮಾನ್ಯ ಕಾರ್ಮಿಕರ ಸಚಿವರಾದ ಸಂತೋಷ್ ಎಸ್ ಲಾಡ್ ರವರ ಕಚೇರಿಗೆ ಭೇಟಿ ನೀಡಿ ಕಾರ್ಮಿಕರಿಗಾಗಿ ಚಿತ್ರದುರ್ಗದ ನೂತನ ಲೇಔಟ್ ವಿಚಾರವಾಗಿ ಚರ್ಚೆ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಎವಿ ಜಗದೀಶ್ ರವರು, ಬೆಂಗಳೂರು ಅಕ್ರಮ್ ಪಾಷಾರವರು, ಸುರೇಶ್ ರವರು, ಗಂಗಾಧರ್ ರವರು ಹಾಗೂ ಅಕ್ಬರ್ ರವರು ಚರ್ಚೆಯಲ್ಲಿ ಪಾಲ್ಗೊಂಡರು.
ಸಂತೋಷ್ ಲಾಡ್ ಅವ್ರಿಗೆ ಭೇಟಿ ಮಾಡಿದ್ವಿ. ಇವಾಗ ಸಂತೋಷ್ ಲಾಡ್ ಅವ್ರಿಗೆ ಭೇಟಿ ಮಾಡಿ ಅವರೇ ನಮಗೆ ಕರೆಸಿದ್ರು. ಅವರು PS ಮೊನ್ನೆ ಫೋನ್ ಮಾಡಿದ್ರು, 2 ದಿವಸ ಬಿಟ್ಟು ಇವತ್ತು ಸಿಗ್ತೀನಂತ ಹೇಳಿದರು, ಸಿಕ್ಕಿದ್ರು. ಒಳ್ಳೆ ನಮಗೆ ಕಾರ್ಮಿಕರ ಬಗ್ಗೆ ಒಳ್ಳೆ ಯೋಜನೆ ಹುಡುಕಿ ಒಂದು 7 ಎಕರೆ ಜಮೀನೈತೆ, 418 ಮನೆ ರಾಜೀವ್ ಗಾಂಧಿ ಸ್ಕೀಮ್ನಾಗೆ ಆಗೈತೆ. ಇನ್ನೊಂದು 7 ಎಕರೆ ಐತೆ ಸರ್. ಅದು ಸೈಟ್ ಮಾಡೋಕ್ಕೆ ನಮ್ಗೆ ಭಾಳ ಕಷ್ಟ ಆಗ್ತದೆ. ಅದರಿಂದ ಇವರು ಏನು ಮಾಡಿದ್ದಾರೆ, ಸಾಹೇಬರು ಫೋನ್ ಮಾಡಿ ಕರೆಸಿ ನಮಗೆ 418 ಮನೆ ಏನಾಗಿದ್ದಾವೆ ಅದು ನೀವು ಮಾಡಿಕೊಡ್ರಿ, ನಾನು 1+2+ ಮಾಡಿಕೊಡ್ತೀನಿ ಅಂತ ಹೇಳಿ ಒಂದು ಪ್ಲ್ಯಾನ್ ಮಾಡಿದ್ದಾರೆ ಸರ್. ಇದು ಜನಗಳಿಗೆ ಅನುಕೂಲ ಆಗ್ತದೆ. ನಾನು ಅದು ಮಾಡ್ಸೋಕ್ಕೆ ನಾವು ಒಂದು ಮೀಟಿಂಗ್ ಮಾಡಿ ತೀರ್ಮಾನ ತೊಗೊತೀವಿ ಸರ್.
ಮೊದಲನೇದ್ರಲ್ಲಿ 415 ಆಗಿದೆ ಅಂತ.
418.
ಎರಡನೇದ್ರಲ್ಲಿ ಎಷ್ಟು ಮನೆಗಳಾಗಿದೆ?
418 ಮನೆ ಆಗ್ತದೆ ಸರ್.
ತಿರ್ಗಿ ಎರಡನೇದ್ರಲ್ಲಿ?
ಎರಡನೇದಾಗೆ 7 ಎಕರೆ, ಅದು ಒಂದು 300 ಚಿಲ್ಲರ ಮನೆ ಆಗ್ತವೆ. 300.
ಕಾರ್ಮಿಕರ ವರ್ಗದವರಿಗೆ ತುಂಬ ಸಹಾಯ ಆಗುವಂಥದ್ದು ಇದು.
ಹ್ಞೂ ಸರ್, ಇವರು ಸಂತೋಷ್ ಲಾಡ್ ಇದ್ದಾರಲ್ಲ, ಕಾರ್ಮಿಕರ ಬಗ್ಗೆ ಒಳ್ಳೆ ಕಾಳಜಿ ಐತೆ ಅವ್ರಿಗೆ, ಒಳ್ಳೆ ಅವರು ಅನುಕೂಲ ಮಾಡ್ತಿದ್ದಾರೆ. ಆಮೇಲೆ ಎಲ್ಲ ಮತ್ತು ಎಲ್ಲ ಲೇಬರ್ ಯಾರು ಇದ್ದಾರೆ ಒರಿಜಿನಲ್ ಲೇಬರ್ಗೆ ಹುಡುಕಿ ಅವರು ವೇಜ್ನ ಕೊಡಬೇಕಂತ ಹೇಳಿ ತೀರ್ಮಾನ ಮಾಡಿದ್ದಾರೆ. ಮಾಡ್ತಾರೆ. ಇದು ಇವರು ಭಾಳ ಒಳ್ಳೆ ನಮಗೆ ಬಂತಟ್ಟಿಗೆ ನಮ್ಗೆ ಕರೆಸಿ ಒಳ್ಳೆ ಬೆಲೆ ಕೊಟ್ಟು ಒಳ್ಳೆ ನಿಮಗೆ ಅಫಿಷಿಯಲಿಗೆಲ್ಲ ಕರೆಸಿ ಎಲ್ಲ ಪೂರ್ತಿ ರೆಡಿ ಮಾಡೋಕ್ಕೆ ವ್ಯವಸ್ಥೆ ಮಾಡಿದ್ರು ಸರ್. ಒಳ್ಳೆ ಮಾಡ್ತಾರಂತ ನಂಬಿದ್ದೀನಿ. ಆದಷ್ಟು ಜಲ್ದಿ ಆಗ್ತತೆ ಅಂತ ನಾನು ಈ ಬಾಡಿ ಜಲ್ದಿ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಅರ್ಹತೆ ಇರ್ತಕ್ಕಂಥವ್ರನ್ನೆಲ್ಲ ಹುಡುಕಿ ನೀವು ಕಾರ್ಡ್ ಕೊಡೋ ವ್ಯವಸ್ಥೆ ಮಾಡಿ, ನೀವು ಬೇರೆ ರಾಜ್ಯಗಳಿಗೋಸ್ಕರ ನಮ್ಮ ರಾಜ್ಯದಲ್ಲಿ ಎಷ್ಟಿದೆ ಅಂತ ಹೇಳ್ತಾರೆ.
ಹಾಂ ಸರ್, ಇವಾಗ ನಮ್ಮ ಕರ್ನಾಟಕದಲ್ಲಿ ಯಾರಿದ್ದಾರೆ ಅವ್ರಿಗೆ ಹುಡುಕಿ ಕಾರ್ಡ್ ಮಾಡಬೇಕು. ಬೇರೆ ಬೇರೆ ಜಿಲ್ಲೆ ಕಾರ್ಮಿಕರಿಗೆ ಸೌಕಾರ ಮಾಡಿಸಿದಾರೆ ಸರ್, ಸೌಕಾರ ಮಾಡಿಸಿದಾರೆ ಕಾರ್ಡು. ಅವ್ರಿಗೆ ಒಟ್ಟಿಗೆ ಅನ್ನ ತಿಂತಾರೋ ಎಲ್ಲಿ ತಿಂತಾರೋ ಗೊತ್ತಿಲ್ಲ ನನಗೆ. ಅವು ಮಾಡಬಾರ್ದು. ಬಡವ್ರಿಗೆ ಆ ಕಾರ್ಡ್ ಮಾಡಿಸಿರೋ ಕಾರ್ಮಿಕರ ಕಾರ್ಡು ಬಡವ್ರಿಗೆ ಸಿಗಬೇಕು, ಬಡವ್ರಿಗೆ ಸಿಗ್ಬೇಕು, ಅರ್ಥ ಹಾಕ್ಕೋಬೇಕು ಅವ್ರಿಗೆ. ಅವರು ಒಟ್ಟಿಗೆ ಅನ್ನ ತಿಂದರೆ ಗೊತ್ತಾಗ್ತತೆ. ಬಡವ್ರಿಗೆ ಕಾರ್ಡ್ ಸಿಗಲಿ. ಇವಾಗ ಬಡವ್ರ ಕಾರ್ಡ್ ಸಿಕ್ಕಿದ್ರೆ ಸಾಹೇಬರು ಅದೇ ಥರ ಮಾಡ್ತಿದ್ದಾರೆ, ಎಲ್ಲ ಕಾರ್ಡ್ ಡಿಲೀಟ್ ಮಾಡ್ತಿದ್ದಾರೆ.
ಇವಾಗ 10 ಲಕ್ಷ ಕಾರ್ಡ್
10 ಲಕ್ಷ ರೂಪಾಯಿ, 10 ಲಕ್ಷ ಕಾರ್ಡ್ ಕಮ್ಮಿ ಮಾಡ್ಯಾರ.
ಅನುಕೂಲ ಆಗ್ತದೆ.
ಮಾಡೋದಿದೆ.
ಇವಾಗ ಹೊಸಬ್ರಿಗೆ ಒಳ್ಳೆ ಕಾರ್ಮಿಕರಿಗೆ ಅನುಕೂಲ ಆಗ್ತತಾ. ಆಮೇಲೆ 7 ಎಕರೆದಲ್ಲಿ ನಮಗೆ ಒಂದು ಜಮೀನನ್ನ ನಾವು ಬಿಟ್ಕೊಡ್ಬೇಕು. ಅವರು 1+2+ ಮಾಡ್ತೀನಿ ಅಂತ ಹೇಳಿದರೆ ನಾವು ಅವಕಾಶ ಕೊಡ್ತೀವಿ. ನಾವು ಮುಂದಿನ ಒಂದು ಮೀಟಿಂಗ್ ಮಾಡ್ಕೊಂಡು ನಮ್ಮ ಕಾರ್ಯಕರ್ತರು, ನಮ್ಮ ಜಿಲ್ಲಾ ಬಡಗಿ ಕೆಲಸಗಾರ ಕ್ಷೇಮಾಭಿವೃದ್ಧಿ ಸಂಘದಿಂದ ಏನು ಮೀಟಿಂಗ್ ಮಾಡಿ ನಾವು ಒಂದು ಬೇಡಿಕೆ ಮಾಡ್ತೀವಿ.
ಚಿತ್ರದುರ್ಗ.
ಚಿತ್ರದುರ್ಗ, ನಮ್ಮ ಚಿತ್ರದುರ್ಗ.